ದಿಲ್ ದಿಯಾ ತೋ ದಿಲ್ದಾರ್, ದಿಲ್ ನೈ ತೋ ಖತರ್ನಾಕ್ ಖಲ್ನಾಯಕ್ ವಜ್ರಕಾಂತ್. ಸಿಂಚನ, ನಾವಿಬ್ಬರು ಈ ಮನೆಯಲ್ಲಿ ಆಯಾಗಿರ್ಬೇಕಾದ್ರೆ ಈ ಮಗುವನ್ನು ಯಾವ್ದ್ರಲ್ಲಿ ಅನಾಥಾಶ್ರಮಕ್ಕೋ ಅಥವಾ ಯಾರಿಗಾದ್ರೂ ಕೊಟ್ಟು ಬಿಟ್ರೆ ಒಳ್ಳೇದಲ್ವೇ?
ವಜ್ರಕಾಂತ್, ಏನ್ ಮಾತಾಡ್ತಾ ಇದ್ದೀರಾ? ನಮ್ಮಿಬ್ಬರ ಪ್ರೀತಿಯ ಕಾಣಿಗಾಗಿರುವ ಆ ಮಗುವನ್ನು ಬಿಟ್ಟಿರಲು ನನಗೆ ಸಾಧ್ಯವಿಲ್ಲ ವಜ್ರಕಾಂತ್.
ಏನು, ಈ ವಜ್ರಕಾಂತನ ಮೇಲೆಲ್ಲಿದ್ದ ಪ್ರೀತಿ ನನ್ನ ರಸ ರಕ್ತದಿಂದ ಉತ್ಪತ್ತಿಯಾದ ಮಗುವಿನ ಮೇಲೆ ಅಷ್ಟೊಂದು ಅಕ್ರೆ?
ಹೌದು, ಅದು ನನ್ನ ಕರುಳಿನ ಕುಡಿ.
ಕರುಳ ಕುಡಿ, ಕರುಳ ಕುಡಿ, ಕರುಳ ಕುಡಿ. ಇದು ನನ್ನ ರಕ್ತದಿಂದ ಹುಟ್ಟಿದ ಏನ್ ಗ್ಯಾರಂಟಿ ಲೇ ಚನಾಲಿ?
ಹೇ ವಜ್ರಕಾಂತ್, ಬಾಯಿ ಬಿಗಿ ಹಿಡಿದು ಮಾತನಾಡು. ವಜ್ರಕಾಂತ್, ಇಲ್ಲಿಯವರೆಗೂ ನಾನು ನಿನ್ನಿಂದ ಏನೂ ಬಯಸಿಲ್ಲ, ಇನ್ನು ಮುಂದೆ ಬಯಸೋದು ಇಲ್ಲ. ಆದ್ರೆ ನನ್ನ ಮಗುವನ್ನ ನನ್ನಿಂದ ದೂರ ಮಾಡ್ಬೇಡ, ನಿನಗೆ ಕೈ ಮುಗಿದು ಕೇಳ್ಕೊತೀನಿ.
ಓಹೋ, ನನ್ನ ಹೂವೇ ಸರಿಯಾಗಿದೆ. ಇದು ನನ್ನ ರಕ್ತದಿಂದ ಹುಟ್ಟಿಲ್ಲ, ಇವಳು ನನ್ನ ಕಣ್ಣು ತಪ್ಪಿಸಿ ಬೇರೆ ಯಾರಿಗೂ ಬಸರಾದ ಕೂಸು ಇದು.
ಏ ವಜ್ರಕಾಂತ್, ಬಾಯಿ ಹಿಡಿತದಲ್ಲಿರ್ಲಿ. ನಾನು ನಿಮ್ಮ ಪ್ರೀತಿಯನ್ನ ನಂಬಿ ದೇವ್ರಂತ ನನ್ನ ಅಣ್ಣಂದಿರನ್ನ ದೂರ ಮಾಡ್ಕೊಂಡಿ.
ಅದು ಅಲ್ಲದೆ ನನ್ನ ಸರ್ವ ಆಸ್ತಿಯನ್ನ ನಿಮ್ಮ ಹೆಸರಿಗೆ ಬರೆದುಕೊಟ್ಟೆ. ಅಂದಮೇಲೆ ನೀವೇ ನನ್ನ ಪ್ರಾಣ, ನೀವೇ ನನ್ನ ಪ್ರೀತಿ, ನೀವೇ ನನ್ನ ಜೀವ ಅಂತ ನಿಮ್ಮನ್ನೇ ನಂಬಿಕೊಂಡೆ. ಆದ್ರೆ ನೀವು ನನ್ನ ಮಗುವನ್ನು ಬಿಟ್ಟಿರಲು ಹೇಳ್ತಾ ಇದ್ದೀರಲ್ಲ, ಸಾಧ್ಯ ಇಲ್ಲ. ನೀವೇನಾದ್ರೂ ನನ್ನ ಮಗುವನ್ನು ನನ್ನಿಂದ ದೂರ ಮಾಡಿದ್ದೆ ಆದ್ರೆ ನನ್ನ ಮಗುವಿನ ಮೇಲೆ ಆಣೆಗೂ ನಾನು ಸತ್ತು ಹೋಗ್ಬಿಡ್ತೀನಿ.
ಆ ಮಗು ಬದುಕಿದ್ರೆ ತಾನೇ ನಮ್ಮಿಬ್ಬರ ಸಾಕ್ಷಿ ಇರೋದು.
ರೀ, ಬೇಡ, ನಿಮ್ಗೆ ದಮ್ಮಯ್ಯ ಅಂತೀನಿ, ದಯವಿಟ್ಟು.
ಅಂತೂ ನಿನ್ನ ಕಾಮತೀಟೆ ಸಾಕ್ಷಿಯ ಕೂಸು ಸತ್ತು ಹೋಯ್ತು. ಇನ್ನು ಮುಂದೆ ಯಾರು ನೀನು?
ಅಯ್ಯೋ ಪಾಪಿ, ಕೊನೆಗೂ ನನ್ನ ಮಗುವಿನ ಪ್ರಾಣವನ್ನು ತೆಗೆದು ಬಿಟ್ಟಿಯಾ ನೀಚ. ನಾನಿನ್ನ ಸುಮ್ಮನೆ ಬಿಡೋದಿಲ್ಲ, ನಾನಿನ್ನ ಸಾಯ್.
ನೀನು ಬದುಕಿದ್ರೆ ತಾನೇ ನನ್ನನ್ನು ಕೊಲ್ಲಲು. ನೀನು ಹೋಗು ನಿನ್ನ ಮಗುವಿನ ಹತ್ರ.
ಅಣ್ಣ, ನಾನು ನನ್ನ ಪ್ರೀತಿಯಿಂದ ಹೋಗಿ ತಪ್ಪು ಮಾಡ್ಬಿಟ್ಟೆ ಅಣ್ಣ. ದಯವಿಟ್ಟು ಈ ಕೆಟ್ಟ ತಂಗಿಯನ್ನು ಕ್ಷಮಿಸ್ಬಿಡಣ. ಇನ್ನೊಂದು ಜನ್ಮ ಅಂತ ಇದ್ರೆ ನಿಮ್ಮ ತಂಗಿಯಾಗಿ ಹುಟ್ಟಿ ನಾನು ನಿಮ್ಮ ಋಣವನ್ನು ತೀರಿಸ್ತೀರಣ್ಣ. ಅಣ್ಣ.
ಸಿಂಚನ, ಬಹಳ ತಡವಾಗಿ ನಿನ್ನ ತಪ್ಪು ನಿನಗೆ ಅರ್ಥವಾಗಿದೆ. ನೋಡು ರಾಣಿ, ನಿನ್ನನ್ನು ನಾನು ಹೃದಯದಿಂದ ಪ್ರೀತಿಸಿದನೆಂದ್ರೆ ಅದು ನಿನ್ನ ತಪ್ಪು ಕಲ್ಪನೆ. ನಿನ್ನ ಅಣ್ಣಂದಿರು ನನ್ನ ಪ್ರತಿಯೊಂದು ಕೆಲಸಕ್ಕೆ ಅಡ್ಡ ಬರ್ತಿದ್ದರು. ಅವರ ಅಟ್ಟಹಾಸವನ್ನು ಬಗ್ಗಿ ಪಡಿಬೇಕಾದ್ರೆ ಸೂಕ್ತವಾದ ಸೂತ್ರೇ ಬೇಕಾಗಿತ್ತು. ಈಗ ಸೂತ್ರ ನೀನಾದೆ.
ಹೇಗಿದೆ ಈ ವಜ್ರಕಾಂತನ ಮರ್ಮ? ಅಂತೂ ಪಣ ತೊಟ್ಟ ಈ ವಜ್ರಕಾಂತನ ಕಾರಸ್ಥಾನ ಮೊದಲು ಮೆಟ್ಟಿಲು ಹತ್ತಿದೆ. ಇನ್ನು ಮುಂದೆ ನೋಡು ಈ ತಿರುವಿನ ನಾಗಾಲೋಟ. ಈ ಆಸ್ತಿಯನ್ನೆಲ್ಲ ಮಾರಿ ಹೊರದೇಶಕ್ಕೆ ಹೋಗಿ ಮನೆ ಮಾಡಿಕೊಂಡು ಹಾಯಾಗಿ ಇರ್ತೇನೆ. ಓಹೋ, ಹುಲಿಯ ಈ ಕಡೆನೇ ಬರ್ತಾ ಇದ್ದಾನೆ. ಬರಲಿ ಬರಲಿ, ಈ ಕೊಲೆ ಅಪರಾಧವನ್ನು ಅವನ ಮೇಲೆ ಹಾಕಿ ಅವನನ್ನು ಜೈಲಕ್ಕೆ ಎನಿಸುವ ಹಾಗೆ ಮಾಡಿ ಈ ನಾಟಕಕ್ಕೆ ನಾನೇ ಖಳನಾಯಕನಾಗಿ ಮೆರೆದೆ ಹೋದ್ರೆ ನನ್ನ ಹೆಸರು ವಜ್ರ ವೈರೊಂದಿಗೆ ಹೋರಾಡುವ ವಜ್ರಕಾಂತನೇ ಅಲ್ಲ.
ಅಣ್ಣ, ಅಣ್ಣ, ಎಲ್ಲಿದ್ದೀಯಣ್ಣ? ತಂಗಿಯಮ್ಮ, ತಂಗಿಯಮ್ಮ, ತಂಗಿಯಮ್ಮ! ಏನಾಯಿತಮ್ಮ ನಿನಗೆ? ದೇವಾ ಮಾರುತೇಶ್ವರ, ಇದೆಂತ ಪರಿಸ್ಥಿತಿಯನ್ನು ತಂದೆಯಪ್ಪ?
ತಂಗ್ಯಮ್ಮ, ನೀನು ಬರುವ ದಾರಿಯನ್ನು ಬೆಳಗಿನಿಂದ ಬಸ್ ಸ್ಟ್ಯಾಂಡಿನಲ್ಲಿ ಕಾದು ಕಾದು ಮನೆಗೆ ಬಂದರೆ ಇಂತಹ ಕರಾಳ ದೃಶ್ಯವನ್ನು ನೋಡುವಂತಾಯಿತೆ ನಮ್ಮ. ಪ್ರತಿ ವರ್ಷ ನಿನ್ನ ಕೈಯಿಂದ ರಾಖಿ ಕಟ್ಟಿಸಿಕೊಳ್ಳುವ ಈ ಕೈಗಳನ್ನು ಅನಾಥ ಮಾಡಿ ಹೋದೆಯೇನಮ್ಮ, ಅನಾಥ ಮಾಡಿ ಹೋದೆಯ. ಅಣ್ಣ ತಂಗಿಗೆ ರಕ್ಷಾ ಕವಚ ಎನ್ನುತ್ತಾರೆ. ಆದರೆ ಈ ನತದೃಷ್ಟ ನನಗೆ ನಿನ್ನನ್ನು ರಕ್ಷಣೆ ಮಾಡಿಕೊಳ್ಳದಂತಾಯಿತೆ ನಮ್ಮ. ದೇವಾ ಮಾರುತೇಶ್ವರ, ಈ ನನ್ನ ಮುದ್ದು ತಂಗಿಯನ್ನು ಯಾಕೆ ಕಿತ್ತುಕೊಂಡೆಯಪ್ಪ, ಯಾಕೆ ಕಿತ್ತುಕೊಂಡೆ ತಂಗಿಯಮ್ಮ? ಯಾರವರು ಈ ಹೇಸ ಕೃತ್ಯವನ್ನು ಮಾಡಿದ ತಾಯಿಗಂಡರು? ಅವರು ಅತಳ ವಿತಳ ಸುತಳ ಪಾತಾಳದಲ್ಲಿದ್ದರು ಸರಿ, ಅವರನ್ನು ಹಿಡಿದೆಳೆದು ತಂದು ಅವರ ರುಂಡ ಮುಂಡವನ್ನು ಬೇರ್ಪಡಿಸದೆ ಬಿಡಲಾರ ಈ ಛಲ ತೊಟ್ಟ ಹಳ್ಳಿಯ ಹುಲಿ.
ಏ PC, arrest him.
ಯಾವ ಕಾರಣಕ್ಕೆ ಅರೆಸ್ಟ್ ಮಾಡುತ್ತಿದ್ದೀರಾ ಸರ್?
ನೀನು ಆಸ್ತಿಗೋಸ್ಕರ ನಿನ್ನ ಸ್ವಂತ ತಂಗಿಯನ್ನು ಕೊಲೆ ಮಾಡಿದೆ ಎಂದು ನಮಗೆ ಇನ್ಫಾರ್ಮೇಶನ್ ಬಂದಿದೆ. ಆದ ಕಾರಣ ನಿನ್ನನ್ನು ರೆಡ್ ಹ್ಯಾಂಡಾಗಿ ಅರೆಸ್ಟ್ ಮಾಡ್ತಾ ಇದ್ದೇವೆ.
ಸಾಹೇಬ್, ಏನ್ ಹೇಳಕತ್ತೀರಿ ಸಾಹೇಬ್ರ? ಈ ನನ್ನ ಮುದ್ದು ತಂಗಿಯಮ್ಮ ನನ್ನ ಪ್ರಾಣ, ಅವಳನ್ನು ನಾನು ಕೊಲೆ ಮಾಡುವುದೇ? ಇಲ್ಲ ಸಾಹೇಬ್ರ, ಇಲ್ಲ ಇಲ್ಲ ಇಲ್ಲ.
ಮುಚ್ಚು ಬಾಯ್, ಅದನ್ನೆಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳುವಂತೆ. ಈಗ ಸ್ಟೇಷನ್ ಗಡಿ. ಏ PC, ಕರ್ಕೊಂಡು ಹೋಗೋಣ.
Okay sir.
ಗೋಣು. ಏನಮ್ಮ ತಾಯಿ ದುರ್ಗೆ, ಎಂಥ ಸಮಾಜವಿದು! ಎಲ್ಲಿ ನೋಡಿದ್ರು ಕೊಲೆ, ದೌರ್ಜನ್ಯ, ದರ್ಪ. ಇಂಥದ್ದೆಲ್ಲ ಕೇಳಿ ಕೇಳಿ ನನ್ನ ತಲೆ ಹುಚ್ಚು ಹಿಡಿದಂತಾಗಿದೆ. ಮೊನ್ನೆ ತಾನೇ ಹುಬ್ಳಿಯಲ್ಲಿ ಅದ್ಯಾವನೋ ಬೋಳಿ ಮಗ ಮನೆ ಅಂಗಳದಲ್ಲಿ ಆಟವಾಡುತ್ತಿದ್ದ ಮುಗ್ಧ ಮಗುವನ್ನು ರೇಪ್ ಮಾಡಿ ಕೊಲೆ ಎಸಗಿದ್ದಾನೆ. ಇಂಥ ಹಲ್ಕ ನನ್ನ ಮಕ್ಕಳಿಗೆಲ್ಲ ತಕ್ಕ ಪಾಠ ಕಲಿಸೋದಕ್ಕಾಗಿಯೇ ನಾನು ಈ ಪೊಲೀಸ್ ಹುದ್ದೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಕಾದು ನೋಡೋಣ. ಇದೀಗ ತಾನೇ ಈ ನಾವಲಗಿ ಗ್ರಾಮಕ್ಕೆ ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗಿ ಬಂದಿದ್ದೇನೆ. ನನ್ನ ಬೂಟು ಮತ್ತೆ ಲಾಠಿ ಏಟಿನ ರುಚಿಯನ್ನು ಯಾರು ಕಾಣ್ತಾರಂತ ಕಾದು ನೋಡೋಣ. Jagannath, <laughs> I am not only Jagannath, Inspector Jagannath.